ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ second PUC exam 2 result ಬಂದ್ಬಿಟ್ಟು ಅವಾಗಲೇ ಅನೌನ್ಸ್ಮೆಂಟ್ ಆಗಿದೆ. ನಾನು ಅವಾಗಲೇ ಒಂದು ವಿಡಿಯೋ ಮಾಡಿದ್ದೆ. ಅಫಿಷಿಯಲ್ ವೆಬ್ಸೈಟ್ನಲ್ಲಿ, ಅಂದರೆ kar.result.nic ಈ ಒಂದು ವೆಬ್ಸೈಟ್ನಲ್ಲಿ ನಿಮ್ಮ ಒಂದು ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ಫಸ್ಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ರಿಸಲ್ಟ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಯಾರೆಲ್ಲ ಮಾರ್ಕ್ಸ್ ಇಂಪ್ರೂವ್ಮೆಂಟ್ಗೋಸ್ಕರ ಎಕ್ಸಾಮ್ನ ಬರ್ದಿದ್ದೀರಾ, ಫೇಲ್ ಆಗಿರೋರು ಪಾಸ್ಗೋಸ್ಕರ ಎಕ್ಸಾಮ್ ಬರ್ದಿದ್ದೀರಾ, ಇಬ್ರು ಕೂಡ ಚೆಕ್ ಮಾಡ್ಕೋಬಹುದು. ಇವಾಗ ಮೇನ್ ಪಾಯಿಂಟ್ ಇರುವಂಥದ್ದು ಏನಪ್ಪಾ ಅಂದ್ರೆ, ಇವಾಗ ನಾನು ಎಕ್ಸಾಮ್ 1 ನಲ್ಲಿ ಪಾಸ್ ಆಗಿದ್ದೀನಿ, ಎಕ್ಸಾಮ್ 2 ನಲ್ಲಿ ಫೇಲ್ ಆಗ್ಬಿಟ್ಟಿದ್ದೀನಿ. ಇವಾಗ ಏನ್ ಮಾಡೋದು ಬರೋ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಎರಡು ಮಾರ್ಕ್ಸ್ ಅಲ್ಲಿ ಯಾವ ಒಂದು ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ನಿಮ್ಗೋಸ್ಕರ ಬೇಗ ವಿಡಿಯೋ ಮಾಡ್ತಿದ್ದೀನಿ, ಒಂದು ಲೈಕ್ ಕೊಟ್ಬಿಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ಎಕ್ಸಾಮ್ 1 ನಲ್ಲಿ ನೀವು 50 ಮಾರ್ಕ್ಸ್ ತಗೊಂಡಿದ್ರಿ ಅಂತ ಅನ್ಕೊಳ್ಳಿ, ಓಕೆನಾ? ಎಕ್ಸಾಮ್ 2 ನಲ್ಲಿ ನೀವಿವಾಗ 18 ಮಾರ್ಕ್ಸ್ ತಗೊಂಡಿದ್ದೀರಾ ಅಂತ ಅನ್ಕೊಳ್ಳಿ. ಎಕ್ಸಾಮ್ 2ದು ಫೇಲ್ ಅಂತ ಬಂದ್ಬಿಟ್ಟಿದೆ. ಸೊ ಇವಾಗ ಏನ್ ಮಾಡೋದು, ನಾನು ಫೇಲಾ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ಫೇಲ್ ಅಲ್ಲ. ಎಕ್ಸಾಮ್ 1 ಏನ್ ಮಾರ್ಕ್ಸ್ ಇದೆ ಅದನ್ನ ಕನ್ಸಿಡರ್ ಮಾಡ್ತಾರೆ, ನಿಮ್ಗೆ ಎಕ್ಸಾಮ್ 2 ಮಾರ್ಕ್ಸ್ನ ಕನ್ಸಿಡರ್ ಮಾಡಲ್ಲ. ಒಂದು ವೇಳೆ ಎಕ್ಸಾಮ್ 1 ನಲ್ಲಿ ನಾನು 35 ತಗೊಂಡಿದ್ದೀನಿ ಅಂತ ಅನ್ಕೊಳ್ಳಿ, ಎಕ್ಸಾಮ್ 2 ನಲ್ಲಿ 40 ತಗೊಂಡಿದ್ದೀನಿ. ಇವಾಗ ಯಾವ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ ಅಂದ್ರೆ ಎಕ್ಸಾಮ್ 2 ನ ಒಂದು ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ಮನ್ನ ಫೇಲ್ ಮಾಡೋದಿಲ್ಲ, ಓಕೆನಾ? ಈ ಒಂದು ಥಾಟ್ ಏನಾನ ಇತ್ತು ಅಂದ್ರೆ ಮೈಂಡ್ ಅಲ್ಲಿ ಅದನ್ನ ತೆಗ್ದಾಕ್ಬಿಡಿ. ಒಟ್ನಲ್ಲಿ ಈ ಎರಡು ಎಕ್ಸಾಮ್ ಅಲ್ಲಿ ಯಾವ್ದನ್ನ ಒಂದು ಎಕ್ಸಾಮ್ ನೀವು ಪಾಸ್ ಆಗಿದ್ದೀರಾ ಅಂದ್ರೆ ಹೈಯೆಸ್ಟ್ ಮಾರ್ಕ್ ಇವಾಗ ಯಾವ್ದು 35 ಮಾರ್ಕ್ನ ಕೌಂಟ್ ಮಾಡಲ್ಲ, 40 ಮಾರ್ಕ್ನ ಕೌಂಟ್ ಮಾಡ್ತಾರೆ. ಹೈಯೆಸ್ಟ್ ಮಾರ್ಕ್ಸ್ ಯಾವ್ದಿರುತ್ತೋ ಇವೆರಡು ಎಕ್ಸಾಮ್ನಲ್ಲಿ ಅದನ್ನ ನಿಮ್ಮ ಒಂದು ವೆಬ್ಸೈಟ್ನಲ್ಲಿ ರಿಫ್ಲೆಕ್ಟ್ ಮಾಡ್ತಾರೆ. ಇವಾಗ ಫೇಲ್ ಅಂತ ಬಂದಿರ್ಬೋದು, ಆದ್ರೆ ನೀವು ಅಲ್ಲಿ ಪಾಸ್ ಆಗಿರ್ತೀರಾ. ಸೊ ಎಲ್ಲರಿಗೂ ಕೂಡ ಆಲ್ the best. ಯಾರೆಲ್ಲ ಸೆಕೆಂಡ್ PUC exam 2 ನಲ್ಲೂ ಕೂಡ ಪಾಸ್ ಆಗಿದ್ದೀರಾ, ಫೇಲ್ ಆಗಿದ್ದೀರಾ ಅಂತ ಹೇಳೋದಾದ್ರೆ ಎಕ್ಸಾಮ್ 3 ಇದೆ, ತಲೆ ಕೆಡ್ಸ್ಕೊಳ್ಳೋಂಥ ಒಂದು ಅವಶ್ಯಕತೆ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಕ್ಸಾಮ್ 3 ಬಗ್ಗೆ ನಾನು ಎಲ್ಲ ಇನ್ಫಾರ್ಮೇಷನ್ ಕೂಡ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ಆಲ್ the best, Jai Hind. ನಿಮ್ಮ ಒಂದು ಪರ್ಸೆಂಟೇಜ್ ಎಷ್ಟು ಎಕ್ಸಾಮ್ 2 ನಲ್ಲಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಧನ್ಯವಾದ.